Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮೂಡಲಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಕೋಲಾರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಮೆರವಣಿಗೆಯ ಪಲ್ಲಕ್ಕಿ ಉತ್ಸವ ಕ್ಲಾಕ್ ಟವರ್ ಮೂಲಕ ಹಾದು ಹೋಗಲು ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ ಹಾಗೂ ಕೆಲ ದಲಿತ ಪರ ಮುಖಂಡರು ಒತ್ತಾಯಿಸಿದರು. ಪ್ರತಿಭಟನೆಗೆ ಮಣಿದ ಜಿಲ್ಲಾ ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ಅವರು ಕ್ಲಾಕ್ ಟವರ್ ಮಾರ್ಗವಾಗಿ ಮೆರವಣಿಗೆ ಹಾದು ಹೋಗಲು ಅನುಮತಿ ನೀಡಿದರು. KOLAR ನಗರದ ಅತಿ ಸೂಕ್ಷ್ಮ ಪ್ರದೇಶ ಎನಿಸಿಕೊಂಡಿರೋ ಕ್ಲಾಕ್ ಟವರ್ನಲ್ಲಿ ಇದುವರೆಗೂ ಜಯಂತಿಗಳ ಪಲ್ಲಕ್ಕಿ ಮೆರವಣಿಗೆ ನಡೆಯದ ಹಿನ್ನೆಲೆ ಇದೀಗ ಅಂಬೇಡ್ಕರ್ ಅವರ ಪಲ್ಲಕ್ಕಿ ಮೆರವಣಿಗೆ ಹಾದು ಹೋಗುವ ವೇಳೆ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಇನ್ನು ಮೆರವಣಿಗೆಯಲ್ಲಿ ಖುದ್ದು ಅಂಬೇಡ್ಕರ್ ಟ್ರ್ಯಾಕ್ಟರ್ ಓಡಿಸಿದ್ದ ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ ಕಾರ್ಯಕ್ರಮದ ನಂತರ ಮಾತನಾಡಿ ಪೊಲೀಸ್ ಇಲಾಖೆಯ ಕಾರ್ಯವೈಖರಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಕ್ಲಾಕ್ ಟವರ್ನಲ್ಲಿ ಹುಲಿ ಸಿಂಹ ಇದ್ದಂತೆ ಮೆರವಣಿಗೆ ತಡೆಯುವ ಕೆಲಸ ಆಗಿತ್ತು. ರಾಜ್ಯದಲ್ಲಿ congress ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ದಲಿತರ ಮೇಲೆ ದಬ್ಬಾಳಿಕೆ ಹೆಚ್ಚಾಗಿದೆ ಎಂದು ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ ಹೇಳಿದ್ದಾರೆ.
ಹೋಗ್ತಾರೆ ಅವರು ಪಾಪ ಎಲ್ಲ welcome ಅಲ್ಲಿದ್ದಾರೆ. ದಯವಿಟ್ಟು ತಪ್ಪೋದು ಬೇಡ, ಎಲ್ಲ ಜೊತೆ ಎಲ್ಲರೂ ಕೇಳಿ ಒಂದೇ ದಾರಿ. ಓಕೆ, ಒಂದೇ ದಾರಿ. ಸೋಮಣ್ಣ ಬಾ, ಎಲ್ಲರೂ ಒಂದೇ ಜೊತೆ ಹೋಗೋಣ. ತೊಂದರೆ ಇದ್ರೆ ಬೇಡ, ತೊಂದರೆ ಏನ್ ಬೇಕು
ನಾನಲ್ಲ ಅದಕ್ಕೆ ಪರ್ಮಿಷನ್ ಕೊಡೋದು, ಡೆಪ್ಟಿ ಕಮಿಷನರ್ ಕೊಡ್ಬೇಕು. ಯಾವುದು ಕೇಳ್ರೆ ಕೃಷ್ಣಪ್ಪನವ್ರೆ, ಇದು ಅಂಬೇಡ್ಕರ್ ನಮಗೆ ಪ್ರತ್ಯಕ್ಷ ದೈವ. ಇದರಲ್ಲಿ ಜಾಸ್ತಿ
ಬೇಡ ಸರ್.
ತಾರತಮ್ಯ ಬೇಡ, ಇದು ರಾಜಕೀಯ ಬೇಡ. ಏನ್ ಡಿ ಸಿ ಎಸ್ ಪಿ ಏನ್ ಡಿಸೈಡ್ ಮಾಡ್ತಾರೆ ಅದು ಮಾಡಿ.
ಕ್ಲಾಕ್ ಟವರ್ ಮಾರ್ಗವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಲ್ಲಕ್ಕಿ ಹೋಗ್ಬೇಕು ಅಂತ ಹೇಳಿದ್ದಂಥ ಸಂದರ್ಭದಲ್ಲಿ ಅಲ್ಲಿನೂ ಮುಸಲ್ಮಾನ್ ಬಾಂಧವರು ನಾವು ಸಹೋದರರೆಲ್ಲ ಒಟ್ಟಿಗೆ ಸೇರ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಲ್ಲಕ್ಕಿ ಬಂದಾಗ ನಾವು ಅದನ್ನೆಲ್ಲ ರಿಸೀವ್ ಮಾಡ್ಕೊಂತೀರಿ, welcome ಮಾಡ್ತೀರಿ, ನಾವು ಮಾಲಾರ್ಪಣೆ ಮಾಡ್ತೀರಿ, ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ರು. ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ಡಿ ಸಿ ಅವರು ಒಪ್ಕೊಂಡಿದ್ರು ಪೊಲೀಸ್ ಇಲಾಖೆ ಭಯ ಬಿದ್ದು ಅಲ್ಲೇನೋ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ, ಅಲ್ಲಿ ಹುಲಿ ಇದೆ, ಸಿಂಹ ಇದೆ ಅಂತ. ನಾವೆಲ್ಲ ಭಾರತೀಯರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶದ ಜನತೆಗೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ರೀತಿಯಲ್ಲಿ ಸಂವಿಧಾನ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇಷ್ಟಪಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಅವರು ಗೌರವ ಗೌರವ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ congress ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಅನಾವರಣ ಮಾಡಕ್ ಹೋಗಂಥ ಸಂದರ್ಭದಲ್ಲಿ ಚಿಂತಾಮಣಿಯಲ್ಲಿ ಅದನ್ನು ನಿಲ್ಸಂಥದ್ದು, ಗಾಂಧಿನಗರದಲ್ಲಿ ಅಂಬೇಡ್ಕರ್ ಪ್ರತಿಮೆನ ಅನಾವರಣ ಮಾಡ್ಬೇಕಂತ ಇಡೀ ಗ್ರಾಮ ಸೇರ್ಕೊಂಡು ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಅದನ್ನ ನಿಲ್ಸಂಥದ್ದು, ಮತ್ತೆ ಯಾರ್ಯಾರು ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡಕ್ ಹೋಗ್ತಾರೆ ಅವ್ರ ಮೇಲೆ ಎಲ್ಲಿ ಸಲ್ಲದ ಆರೋಪಗಳು ಮಾಡೋಂಥದ್ದು, ಇದನ್ನೆಲ್ಲ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದಂಥ ಸಂದರ್ಭದಲ್ಲಿ ನೆಹರು ಅವರು ಯಾವ ರೀತಿ ಅವ್ರನ್ನ ಅವಮಾನ ಮಾಡ್ತಾಯಿದ್ರು, ಯಾವ ರೀತಿ congress ಪಕ್ಷ ಅವ್ರನ್ನ ತಾತ್ಸಾರವಾಗಿ ನೋಡ್ತಾ ಇತ್ತು, ಅದನ್ನು ಮತ್ತೆ ಕರ್ನಾಟಕ ರಾಜ್ಯದಲ್ಲಿ congress ಸರ್ಕಾರ ಅಧಿಕಾರಕ್ಕೆ ಬಂದ ಎರಡು ವರ್ಷದಲ್ಲಿ S C P T S P ಹಣವನ್ನು ಮೂವತ್ತೆಂಟು ಸಾವಿರದ ಎಂಟುನೂರು ಕೋಟಿ ಹಣವನ್ನು ಬೇರೆ ಬೇರೆ ಗ್ಯಾರಂಟಿಗಳಿಗೆ ಬಳಸೋದ್ರ ಮುಖಾಂತರ ಅವ್ರಿಗೆ ಅವಮಾನ ಮಾಡಿ, ದಲಿತರಿಗೆ ಮೋಸ ಮಾಡಿ, ಜನಸಾಮಾನ್ಯರಿಗೆ ಮೋಸ ಮಾಡಿ, ಒ ಬಿ ಸಿ ಅವ್ರಿಗೆ ಮೋಸ ಮಾಡಿ, ಇವತ್ತು KOLAR ಜಿಲ್ಲೆಯಲ್ಲಿ ಕ್ಲಾಕ್ ಟವರ್ ಮಾರ್ಗವಾಗಿ ಹೋಗಬಾರ್ದು ಅಂತೇಳಿ ಅಲ್ಲಿ ಕೆ ಎಸ್ ಆರ್ ಪಿ ಬಸ್ಸುಗಳನ್ನು ಮತ್ತು ಪೊಲೀಸ್ ಜೀಪ್ಗಳನ್ನು ರಸ್ತೆಗೆ ಅಡ್ಡದಾಗಿ ನಿಲ್ಲಿಸಿದ್ದನ್ನು ನೀವು ಮಾಧ್ಯಮದವರು ನೋಡಿದ್ದೀರಿ. ನಾವೆಲ್ಲಿದ್ದೀರಿ? ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ನಡೀತಾ ಇಲ್ಲ. ಸಿದ್ದರಾಮಯ್ಯನವರು ಹೆಸರು ಬದಲಾಯಿಸ್ಕೊಬೇಕು, ಹೆಸರು ಬದಲಾಯಿಸ್ಕೊಬೇಕು. ಅಹಿಂದ ನಾಯಕರಲ್ಲ ನೀವು, ದಲಿತ ವಿರೋಧಿಗಳು ನೀವು. ಹಿರಿಯ ಮುಖಂಡರುಗಳೆಲ್ಲ ಬಂದು ನಾವು ಸಾಯೋದಕ್ಕೂ ರೆಡಿ, ನಾವು ಹೋರಾಟ ಮಾಡ್ತೀರಿ, ನಾವು ಕ್ಲಾಕ್ ಟವರಿಂದನೇ ಹೋಗ್ಬೇಕು, ನಮಗೂ ಅವ್ರದ್ದು ಯಾವುದೇ ರೀತಿಯಾದಂಥ ಅಭ್ಯಂತರ ಇಲ್ಲ, ಅವರನ್ನು ಒಪ್ಕೊಂಡಿದ್ದಾರೆ ಅಂತ ಹೇಳಿದ್ರೇನು ಇಲಾಖೆಯವ್ರನ್ನ ಬಿಡೋದೇ ಇಲ್ಲ ಅಂತೇಳಿ ಎಸ್ ಎನ್ ಆರ್ ಆಸ್ಪತ್ರೆಯಲ್ಲಿ ಅಡ್ಡ ಹಾಕಿ ನಮ್ಮನ್ನು ತಡೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದು. ಮತ್ತು ನಾನು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಲ್ಲಕ್ಕಿ ಓಡಿಸ್ತಾ ಇದ್ದಂಥ ಟ್ರ್ಯಾಕ್ಟರ್ಗೆ ಎಸ್ ಪಿ ಅವರು ಅಡ್ಡ ಹಾಕಿ ಅದನ್ನು ತಡೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ವಿರೋಧಿ congress ಸರ್ಕಾರ ಜಿಲ್ಲೆಯಲ್ಲೂ ಇಷ್ಟೆಲ್ಲ ನಡೀತಾ ಇದ್ರು ಜಿಲ್ಲಾ ಉಸ್ತುವಾರಿ ಸಚಿವರು ಏನೋ ತಾತ್ಸಾರವಾಗಿ ಅಲ್ಲಿ ಅಂಬೇಡ್ಕರ್ ಪಲ್ಲಕ್ಕಿಗೆ ಫ್ಲಾಗ್ ಹಾಸ್ಟ್ ಮಾಡಿ ಅವರು ನಿಶಾನೆ ನೋಡಿಸಿ ಮುಂದೆ ಕಳಿಸ್ಬೇಕಾಗಿತ್ತು. ಅದನ್ನು ಮಾಡಿದೆ. ಯಾವಾಗ ಕ್ಲಾಕ್ ಟವರಲ್ಲಿ ಹೋಗ್ಬೇಕು ಅಂತ ಹೇಳಿದ ತಕ್ಷಣ ಮಂತ್ರಿಗಳು ಅಲ್ಲಿಂದ ಕಾಲ್ಕಿತ್ತಿರ್ತಕ್ಕಂಥದ್ದು ನಾವು ನೋಡಿದ್ದೀರಿ. ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿ ಬಹುಸಂಖ್ಯಾತರಿಗೆ ರಕ್ಷಣೆ ಇಲ್ಲ. congress ಅವ್ರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಗೌರವ ಇಲ್ಲ, ನಿಜಕ್ಕೂ ಸರಿ ಇಲ್ಲ. ಇವತ್ತು ಎಲ್ಲ ಜನ ಒಟ್ಟಾಗಿ, ದಲಿತ ಸಂಘಟನೆಗಳು ಒಟ್ಟಾಗಿ ನಮಗೆ ಬೆಂಬಲ ಸೂಚಿಸಿದ್ರಿಂದ, ನಾವು ಅಲ್ಲೇ ಹೋಗ್ಬೇಕಂತ ಹೇಳಿದ್ರಿಂದ, ಆದ್ರಿಂದ ಸಚಿವರು ಅಲ್ಲಿಂದ ಕಾಲ್ಕಿತ್ತು. ನಾವು ಸರಾಗವಾಗಿ ನಾವು ಏನೇ ಅಡ್ಡ ಬಂದ್ರೂ, ನಾವು ಗೋಲಿಬಾರ್ ಮಾಡಿಸ್ಕೊಂಡ್ರೂ ಸರಿ, ನಾವು ಅಲ್ಲೇ ಹೋಗ್ಬೇಕು ಅಂತೇಳಿ ನಾವು ಪಟ್ಟಿಡಿದ್ರಿಂದ ಇವತ್ತು ನಾವು ಕ್ಲಾಕ್ ಟವರ್ ಮಾರ್ಗವಾಗಿ ನಾವು ಪಲ್ಲಕ್ಕಿ ಹೋಗಿದ್ದೀರಿ. ನಾವು ಪೊಲೀಸ್ ಇಲಾಖೆಯವ್ರಿಗೆ ಹೇಳೋದಿಷ್ಟೇ, ಇವತ್ತು ಅವರ ಸರ್ಕಾರ, ನಾಳೆ ನಮ್ಮ ಸರ್ಕಾರ. ಕರ್ನಾಟಕದಲ್ಲಿ congress ಮುಕ್ತ ಕರ್ನಾಟಕ ಆಗೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ಇವತ್ತು ನಮ್ಮ bjp ಮುಖಂಡರು, ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರಣ್ಣವರು, ಅಶೋಕಣ್ಣವರು ಜನಾಕ್ರೋಶಕ್ಕೆ ಯಾತ್ರೆಗೆ ಹೋದಂಥ ಸಂದರ್ಭದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವರು ಕೊಡ್ತಾ ಇರ್ತಕ್ಕಂಥ ಬೆಂಬಲ ನೋಡಿದಾಗ ಮುಂದಿನ ದಿನದಲ್ಲಿ ನೂರ ಎಪ್ಪತ್ತಕ್ಕೂ ಹೆಚ್ಚಿಗೆ ಸೀಟ್ಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಕೊಟ್ಟು ಸಂಪೂರ್ಣ ಬಹುಮತದೊಂದಿಗೆ bjp ಸರ್ಕಾರ ಬರುತ್ತೆ. ನೀವು ಯಾರ್ಯಾರು ರಾಮನ ಫ್ಲೆಕ್ಸ್ ಹಾಕೋದಕ್ಕೆ ನೀವು ಹಿಂದೆ ಮುಂದೆ ನೋಡಿಸ್ತಾ ಇದ್ರಿ, ರಾಮನ ಫ್ಲೆಕ್ಸ್ ಹಾಕಿದವ್ರಿಗೆ ನೀವು ತೊಂದರೆ ಕೊಟ್ರಿ, ಯಾರ್ಯಾರು ಮತ ಅಂದ ಟಿಪ್ಪು ಸುಲ್ತಾನ್ ಫ್ಲೆಕ್ಸ್ ಹಾಕಂತ ಸಂದರ್ಭದಲ್ಲಿ ನೀವು ಅಡ್ಡ ಮಾಡಿಲ್ಲ. ಎಂತೆಂಥ ಸಂದರ್ಭದಲ್ಲಿ ಇಲ್ಲಿ ರಾಮನ ಭಜನೆ ಮಾಡಕ್ ಹೋಗಂತ ಸಂದರ್ಭದಲ್ಲಿ, ಅಂಬೇಡ್ಕರ್ ಫ್ಲೆಕ್ಸ್ ಹಾಕಂತ ಸಂದರ್ಭದಲ್ಲಿ ನೀವು ತೊಂದರೆ ಕೊಟ್ಟಿರ್ತಕ್ಕಂಥದ್ದು, ಇದನ್ನೆಲ್ಲ ಜನ ನೋಡ್ತಾ ಇದ್ದಾರೆ. ನಿಮಗೆ ಕಾನೂನು ರೀತಿಯಲ್ಲಿ ಯಾರು ಇವತ್ತು congress ಏಜೆಂಟ್ ಅಂತೆ ವರ್ತನೆ ಮಾಡ್ತಾ ಇದ್ದೀರಿ, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನೀವು ಅಧಿಕಾರದಲ್ಲಿ ಇಲಾಖೆಯಲ್ಲಿರೋದಕ್ಕೆ ನೀವು ನಾಲಾಯಕು. ಕೂಡಲೇ ರಿಸೈನ್ ಕೊಟ್ಟು congress ಕ್ಯಾಂಡಿಡೇಟ್ ಆಗಿ ಎಲೆಕ್ಷನ್ ನಿಂತ್ಕೊಂಡ್ರೆ ಅದು ಒಳ್ಳೇದು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದೇನೆ. ನಮ್ಮ KOLAR.
Kiran YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.